ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್.
ಮಾದ್ಯಮಶ್ರೀ ಹಾಗು ಗೊಲ್ಡನ್ ಪೆನ್ ಪ್ರಶಸ್ತಿ ಮುಡಿಗೇರಿಸಿಕೊಂಡ ಹಿರಿಯ ಪತ್ರಕರ್ತರಾದ ರಾಘವೇಂದ್ರ ಮತ್ತು ಮಂಜುನಾಥ. ಈರ್ವರು ಗಾಂಜಾ ವ್ಯಸನಿಗಳಿಗೆ ಬಂಧಿಸಿರುವ ಶಿರಸಿ ಪೋಲಿಸರು. ಸರಕಾರಿ ಆಸ್ಪತ್ರೆಗೆ ದಿಢೀರ್ ಬೇಟಿ, ಆಸ್ಪತ್ರೆ ಅವ್ಯವಸ್ಥೆ ಬಗ್ಗೆ ಅಸಮಾಧಾನ ವ್ಯಕ್ತಪಡಿಸಿದ ಶಾಸಕ ಭೀಮಣ್ಣ ನಾಯ್ಕ್. ವರ್ಗಾವಣೆಗೊಂಡಿರುವ ಪ್ರಾಚಾರ್ಯ ನಾಗರಾಜ್ ಗಾಂವ್ಕರ್ ಇವರಿಗೆ ಬೀಳೂರು ಕಾಲೇಜಿನಲ್ಲಿ ಆತ್ಮೀಯವಾಗಿ ಬೀಳ್ಕೊಡುಗೆ. ಮುಂಡಗೋಡ್ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾಗಿ ಕೃಷ್ಣ ಹಿರೇಹಳ್ಳಿ. ಒಬಿಸಿ ಜಿಲ್ಲಾಧ್ಯಕ್ಷ ಸ್ಥಾನಕ್ಕೆ ರಾಜೀನಾಮೆ ನೀಡಿರುವ ಸತೀಶ್ ನಾಯ್ಕ್. ಶೋಟೊಕಾನ್ ತರಬೇತಿಯಲ್ಲಿ ಜಿಲ್ಲಾ ಮಟ್ಟದ ಕ್ರೀಡಾಕೂಟಕ್ಕೆ ಆಯ್ಕೆಯಾದ ಕರಾಟೆ ಪಟುಗಳು.
ಸಿರ್ಸಿ ತಾಲೂಕಾ ಕಾರ್ಯನಿರತ ಪತ್ರಕರ್ತರ ಸಂಘದಿಂದ ನೀಡಲಾಗುವ ಮಾದ್ಯಮಶ್ರೀ ಪ್ರಶಸ್ತಿಯನ್ನು ಈ ಬಾರಿ ಹಿರಿಯ ಪತ್ರಕರ್ತ ರಾಘವೇಂದ್ರ ಬೆಟಕೊಪ್ಪ ಹಾಗೂ ಈ ವರ್ಷದಿಂದ ಕೊಡಮಾಡಲಿರುವ ಗೋಲ್ಡನ್ ಪೆನ್ ಪ್ರಶಸ್ತಿಯನ್ನು ಹಿರಿಯ ಪತ್ರಕರ್ತ ಮಂಜುನಾಥ್ ಸಾಯಿಮನೆ ಅವರಿಗೆ ನೀಡಿ ಗೌರವಿಸಲಾಯಿತು. ಪೂಗಭವನದಲ್ಲಿ ಏರ್ಪಡಿಸಲಾಗಿದ್ದ ಪ್ರಶಸ್ತಿ ಪ್ರದಾನ ಸಮಾರಂಭದಲ್ಲಿ ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿ, ಶಾಸಕರುಗಳಾದ ಭೀಮಣ್ಣ ಟಿ ನಾಯ್ಕ ಹಾಗೂ ಶಿವರಾಮ್ ಹೆಬ್ಬಾರ್ ಪ್ರಶಸ್ತಿ ಪ್ರದಾನ ಮಾಡಿ ಮಾತನಾಡಿದರು.
ಅಧಪತನಗಳಿದೆ, ಯಾರೂ ಹೊರತಿಲ್ಲ. ನಾವೆಲ್ಲರೂ ಒಂದು ವಿಷವರ್ತುಲದಲ್ಲಿ ಇದ್ದೇವೆ. ಹಾಗಾಗಿ ಪ್ರತಿ ಕ್ಷೇತ್ರದವರು ನಮಗೆ ನಾವೇ ಆತ್ಮಾವಲೋಕನ ಮಾಡಿಕೊಳ್ಬೇಕಾದಂತಹ ಅಗತ್ಯತೆ ಇದೆ. ನಮ್ಮ ನಮ್ಮ ಕ್ಷೇತ್ರದಲ್ಲಿ ಹೇಗೆ ನಾವು ಮೇಲ್ಪಂಕ್ತಿಯನ್ನು ಹಾಕ್ಕೊಳ್ಳೋದು ಅಂತ.
ಇದು ಪ್ರತಿ ಕ್ಷೇತ್ರದಲ್ಲಿ ಇರೋರ ಜವಾಬ್ದಾರಿ. ಆದರೆ ಮಾಧ್ಯಮದ ಕಾರಣದಿಂದಾಗಿ ನಾವು ಮೇಲ್ಪಂಕ್ತಿಯಲ್ಲಿದ್ದೇವೆ ರಾಜಕೀಯ ಕ್ಷೇತ್ರದಲ್ಲಿ. ದಿನ ಬೆಳಗಾದ್ರೆ ನಮಗೆ ನಮ್ಮ ಹೆಡಿಂಗ್ ಇಲ್ಲದೆ ಹೋದರೆ, ಅದು 4 ಕಾಲಮ್ ಹೆಡಿಂಗು, 3 ಕಾಲಮ್ ಹೆಡಿಂಗು, 5 ಕಾಲಮ್ ಇದ್ದರೆ, 5 ಕಾಲಮು ಇರುತ್ತೆ, 6 ಕಾಲಮ್ ತನಕ ಇರುತ್ತೆ, 8 ತನಕ ಇರುತ್ತೆ. ಹೆಚ್ಚು ಪ್ರಾಮುಖ್ಯತೆ ಮಾಧ್ಯಮಗಳು ನಮಗೆ ಕೊಟ್ಟಿರೋದ್ರಿಂದ, ಶಾಸಕಾಂಗಕ್ಕೆ ಕೊಟ್ಟಿರೋದ್ರಿಂದ ಇವತ್ತು ಜನಸಮುದಾಯದಲ್ಲೂ ಸಹ ಯಾರು ಮೇಲ್ಪಂಕ್ತಿ ಅನ್ನೋದನ್ನು ಹುಡುಕೋದು ಕಷ್ಟ ಇದೆ. ಹಾಗೆ ಜಗತ್ತಿನಲ್ಲಿ ಎಲ್ಲ ಕಡೆ ಹೀಗಿಲ್ಲ. ಈ ಮೇಲ್ಪಂಕ್ತಿಗೆ ಬರಬೇಕಾದಂಥ ಜನಸಮುದಾಯದ ಮಾನಸಿಕತೆಯೊಳಗೆ ಯಾವ ವಿಷಯವನ್ನು ನಾವು ತಿಳಿಸ್ಬೇಕು ಅನ್ನುವಂಥದ್ದು ಇದು ಜಿಜ್ಞಾಸೆ ವಿಷಯ, ಚರ್ಚೆ ವಿಷಯ. ಎಲ್ಲ ಇರುವಾಗ ಈ ಬ್ರೇಕಿಂಗ್ ನ್ಯೂಸ್ ಕಾನ್ಸೆಪ್ಟ್ ಬಂದಿರಲಿಲ್ಲ. ಆಗ ಈ ಇನ್ನು ಮಾಧ್ಯಮ ಅಂದರೆ ಮುದ್ರಣ ಮಾಧ್ಯಮವೇ ಹೆಚ್ಚು ಪ್ರಾಮುಖ್ಯತೆಯನ್ನು ಪಡೆದಿತ್ತು. ಇಲೆಕ್ಟ್ರಾನಿಕ್ ಮೀಡಿಯಾಗಳು ಬಂದ ನಂತರದಲ್ಲಿ ಬ್ರೇಕಿಂಗ್ ನ್ಯೂಸಿನ ಫುಲ್ ನಾವೆಲ್ಲ ಹೀಗಾಗ್ಬಿಟ್ಟಿದ್ದೀವಿ ಅಂತ ಅವ್ರು ಹೇಳ್ತಿದ್ರು. ಈಗ ಇದು ಹಾಗಾದ್ರೆ ಈಗ ನಾವೆಲ್ಲಿ ಹುಡ್ಕೋದು, ಓದುಗರಿಗೆ ಏನು ಬೇಕಾಗಿತ್ತು ಅನ್ನೋದಿದೆಯಲ್ಲ. ಈಗ ನಾವೇನು ಹೇಳ್ತೀವಿ, ನೀವೇನು ಕೊಟ್ಟಿದ್ದೀರೋ ಅದನ್ನು ಓದ್ತೀವಿ ಅಂತ. ಏ ನಿಮಗೆ ಬೇಕಾದಂದ್ರೆ ನಾವು ಕೊಟ್ಟಿದ್ದೀವಿ ಅಂತ ಮಾಧ್ಯಮ ಕ್ಷೇತ್ರದವರು ಹೇಳೋದು. ಇದೆಲ್ಲವೂ ನಾವು ವಿಶ್ಲೇಷಣೆ ಮಾಡ್ತಾ ಹೋದಾಗೆ ಅಂತಿಮವಾಗಿ ವಿಷವರ್ತುಲದಲ್ಲಿ ನಾವೆಲ್ಲ ಇದ್ದೇವೆ. ಫಸ್ಟ್ ಪರ್ಸನ್ ಸಿಂಗ್ಯುಲರ್ ಅಪ್ರೋಚ್ ಅಂತ ಹೇಳ್ತಾರೆ. ಕಸ ಎಷ್ಟೇ ಇದೆ ಮನೆ ಒಳಗೆ ಅಂತ ಹೇಳಿದ್ರು ಯಾರಾದರೂ ಕಸಬರಿಗೆ ತೆಗೆದುಕೊಂಡು ಕಸ ಹೊಡಿದೆ ಹೋದ್ರೆ ಕಸ ಸ್ವಚ್ಛ ಆಗೋದಿಲ್ಲ. ಇದನ್ನ ನಾವೇ ಸರಿ ಮಾಡಬೇಕು ಅಂತ ಆ ಕ್ಷೇತ್ರದಲ್ಲಿರುವಂಥವ್ರು ನಾವೆಲ್ಲರೂ ಯಾವ್ಯಾವ ಕ್ಷೇತ್ರದಲ್ಲಿದ್ದೇವೋ ಅಲ್ಲಿ ನಾವು ಯೋಚನೆ ಮಾಡಲೇಬೇಕು. ಇಲ್ಲ ಅಂದರೆ ಈ ಅಧಪತನದ ವೇಗ ಇನ್ನಷ್ಟು ಹೆಚ್ಚು ಹೆಚ್ಚೋದ್ರೊಳಗೆ ಯಾವುದೇ ಮತ್ತೆ ಅನುಮಾನ ಸಂಶಯಗಳಿಲ್ಲ.
ಸರಿಯಾದ ದಿಕ್ಕನ್ನು ನಮ್ಮ ರಾಜಕಾರಣಿ ಇರ್ಬೋದು, ಯಾರೇ ಇರ್ಬೋದು, ಸರಿಯಾದ ದಿಕ್ಕನ್ನು ವ್ಯವಸ್ಥಿತವಾಗಿ ತಗೊಂಡು ಹೋಗ್ತಕ್ಕಂಥ ಶಕ್ತಿ ನಾಲ್ಕನೆಯ ಮಾಧ್ಯಮ ಅನ್ನೋದನ್ನ ನಾವು ಯಾರು ಕೂಡ ಮರೆಯೋದಿಲ್ಲ. ಆ ರೀತಿಯಲ್ಲಿ ಈ ದೇಶ ನಡೀತಕ್ಕಂಥ ವ್ಯವಸ್ಥೆ ಇದೆಯೋ ಅದರ ಸರಿಯಾದ ರೀತಿಯಲ್ಲಿ ತಗೊಂಡು ಹೋಗ್ತಕ್ಕಂಥ ವ್ಯವಸ್ಥೆ ಇವತ್ತು ನಮ್ಮ ದೇಶಕ್ಕೆ ಸ್ವತಂತ್ರ ಬರುವ ಪೂರ್ವದಲ್ಲಿ ಸ್ವತಂತ್ರ ಸಂಗ್ರಾಮದಲ್ಲಿ ಸಾಕಷ್ಟು ವಿಷಯಗಳನ್ನು ಬಿತ್ತರಿಸುವುದರ ಮುಖಾಂತರ ಸಂಘಟನೆಗೆ ಹೆಚ್ಚಿನ ಒತ್ತು ಕೊಟ್ಟಿರ್ತಕ್ಕಂಥ ಪತ್ರಿಕಾ ಮಾಧ್ಯಮವನ್ನು ನಾವು ಯಾರು ಕೂಡ ಮರೆಯೋದಿಲ್ಲ. ಅಂದಿನಿಂದ ಇಂದಿನವರೆಗೂ ಕೂಡ ದೇಶದಲ್ಲಿರ್ಬೋದು, ರಾಜ್ಯದಲ್ಲಿರ್ಬೋದು, ಜಿಲ್ಲೆಯಲ್ಲಿರ್ಬೋದು, ಅದರಲ್ಲೂ ಕೂಡ ನಮ್ಮ ಶಿರಸಿ ತಾಲೂಕಲ್ಲಿರ್ತಕ್ಕಂಥ ಪತ್ರಿಕಾ ಸ್ನೇಹಿತರು ನಾನು ಎಲ್ಲೇ ಹೋದರೂ ಕೂಡ ಬಹಳ ಅವರನ್ನ ಹೊಗಳು ಮಾತಲ್ಲ, ತಮ್ಮ ಶ್ರಮ ಏನಿದೆಯೋ, ತಮ್ಮ ಇದೆಯೋ ಅದನ್ನು ನಾನು ಬಹಳಷ್ಟು ಕಡೆ ಅನೇಕ ಸ್ನೇಹಿತರು ಕೂಡ, ಹಿರಿಯರು ಕೂಡ ನಾನು ಹಂಚಿಕೊಂಡಿರುವುದನ್ನು ಕೂಡ ನನ್ನ ಕಾಗೆ ಸಾಹೇಬ್ ಗಮನ ಕೂಡ ನಾನು ತಂದೆ. ನಾನು ರೀತಿಯಲ್ಲಿ ಈಗ ಅನೇಕ ವಿಚಾರ ಪ್ರಸ್ತಾಪ ಮಾಡಿದೆ. ಮೊನ್ನೆ ಕಾಗೆ ಸಾಹೇಬ್ ನಾವು ಭೀಮಣ್ಣ ಮತ್ತು ಹೆಬ್ಬಾರ್ ಅವರು ಒಂದ್ ಕಡೆ ಇದ್ದಾರೆ.
ಇವತ್ತಿಗೂ ಇವತ್ತು ಇರತಕ್ಕಂಥ ಎಲ್ಲ ವ್ಯತ್ಯಾಸಗಳನ್ನ ಗಮನಿಸ್ತೇವೆ ನಾವು. ಕೇವಲ ಮಾಧ್ಯಮ ಅಂತಲ್ಲ, ರಾಮಕೃಷ್ಣ ಹೆಗಡೆ ಅವರು, ದೇವರಾಜ ಅರಸು ಅವರು, ದಿವಂಗತ ಜೆ ಎಚ್ ಪಟೇಲರು, ಇವರೆಲ್ಲ ರಾಜಕೀಯದ ಬೊಮ್ಮಾಯಿಯವರು, ಇವರೆಲ್ಲ ರಾಜಕಾರಣದ ಹಿನ್ನೆಲೆ ಮತ್ತು ಅವರ ಸೈದ್ಧಾಂತಿಕ ಸ್ಥಿತಿಗತಿಗಳನ್ನು ಗಮನಿಸಿದಾಗ ಆ ರಾಜಕಾರಣ ಇವತ್ತು ನಮ್ಮ ನಡುವೆ ಎಲ್ಲಿ ಉಳಿದಿದೆ? ಆ ರಾಜಕಾರಣ ಯಾಕೆ ನಮ್ಮಿಂದ ದೂರ ಆಗೋದಕ್ಕೆ ಕಾರಣ ಆಯಿತು? ಇದಕ್ಕೆ ಕಾರಣೀಕರ್ತರು ಯಾರು? ಇವೆಲ್ಲವೂ ಒಂದು ಚರ್ಚಾಗೋಷ್ಠಿಯ ವಿಷಯವಾಗೇ ಬದುಕುಳಿದಿದೆ ಹೊರತು ವಾಸ್ತವಿಕ ನೆಲೆಯಲ್ಲಿ ಚರ್ಚೆ ಜೀವಂತವಾಗಿ ಇವತ್ತು ಉಳಿದಿಲ್ಲ. ಆ ಕಾರಣಕ್ಕಾಗಿ ಮಾಧ್ಯಮ ಪ್ರಶಸ್ತಿಗಳಿಗೆ ಆಯ್ಕೆ ಮಾಡುವಾಗ ಇಂಥ ವಿಶೇಷತೆಯ ಗುಣಗಳನ್ನು ಮತ್ತು ಕನಿಷ್ಠ ಪತ್ರಿಕೆಯ ಮೌಲ್ಯಗಳನ್ನು ಇಟ್ಟಿರ್ತಕ್ಕಂಥವರನ್ನು ಆಯ್ಕೆ ಮಾಡುವಂಥ ಪ್ರವೃತ್ತಿ ಆದರೂ ಮುಂದುವರಿಬೇಕು. ಇದು ನನಗಿರ್ತಕ್ಕಂಥ ಅಪೇಕ್ಷೆ. ನಾನು ಒಂದೇ ಮಾತನ್ನು ಮೊದಲೇ ಪ್ರಸ್ತಾಪ ಮಾಡಿದೆ, ಯಾರಿಗೆ ಯಾವ ಆದರ್ಶ ಆಗಬೇಕಿತ್ತು ಅದು ಒಂದೊಂದು ರೀತಿಯ ಒಂದು ಆದರ್ಶ ಅಧಃಪತನ ಆಗಿದೆ. ಈ ಆದರ್ಶ ಅಧಃಪತನಕ್ಕೆ ನಾನೊಬ್ಬನೇ ಕಾರಣೀಭೂತಲ್ಲ, ಅಥವಾ ಇದು ಎತ್ತ ತೆಗೆದುಕೊಳ್ಳುವುದಕ್ಕೆ ಯಾವೊಬ್ಬನಿಂದ ಸಾಧ್ಯ ಇಲ್ಲ. ನಾವೆಲ್ಲವೂ ಕೂಡ ಚಿಂತಿಸಬೇಕಾದಂಥ ಕಾಲಘಟ್ಟಕ್ಕೆ ಬಂದು ತಲುಪಿದ್ದೇವೆ.
ಆರಂಭಗೊಂಡು ಇಲ್ಲಿಯ ತನಕ ನನಗೆ ಮನೆಯವರು, ಮಡದಿ, ಗ್ರಾಮಸ್ಥರು, ಓದುಗರು, ಎಲ್ಲ ಹಿತೈಷಿಗಳು ಬೆಂಬಲವಾಗಿ ನಿಂತಿದ್ದಾರೆ. ಅವರೆಲ್ಲರಿಗೆ ನಾನು ನನ್ನ ಮತ್ತು ನಾವೀಗ ಕೆಲಸ ಮಾಡ್ತಾ ಇರ್ತಕ್ಕಂಥ ಕಂಪನಿಗೆ ಎಲ್ಲರಿಗೂ ನಾನು ನನ್ನ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ವಾಪಸ್ಸು ಊರಿಗೆ ಬಂದೆ. ವಿಜಯ ಕರ್ನಾಟಕ ಆವಾಗ ಈಶ್ವರ್ ಬೇಕೂರ್ ಅವರು ಎಡಿಟರ್ ಆಗಿದ್ರು. ನಂತರ ETV Kannada ಸರಿಗೆಲ್ಲ ಗೊತ್ತಿರ್ಬೋದು, ಸೂರ್ಯ ಅಂತ ಅವರು, ಗೋಪಾಲ್ ವಾಜಪೇಯಿ ಅವರು, ಅವರೆಲ್ಲ ಇದಕ್ಕೆ ನನ್ನ ಕೃತಜ್ಞತೆಗಳನ್ನು ಸಲ್ಲಿಸ್ತೇನೆ. ಒಂದು ಊರಿಗೆ ಬಂದ ಮೇಲೆ ನಮ್ಮೆಲ್ಲ ಡಾಂಬರ್ ರಸ್ತೆಗಳು ವಾಪಸ್ ಊರಿಗೆ ಬರಬೇಕು, ಇಲ್ಲಿಯ ಡಾಂಬರ್ ರಸ್ತೆಗಳೆಲ್ಲ ಬೆಂಗಳೂರು ಮಹಾನಗರಗಳು ಸೇರ್ತಾ ಇದ್ದಾವೆ, ವಾಪಸ್ಸು ನಮ್ಮೂರಿಗೆ ನಮ್ಮ ಹಳ್ಳಿ ತಲುಪೋದು ಹೇಗೆ ಅನ್ನೋ ಒಂದು ಆಲೋಚನೆಯಲ್ಲಿ ನನ್ನ ಕೆಲಸಗಳನ್ನು ಆರಂಭಿಸಿದೆ. ಅದಕ್ಕೆ ನನಗೆ ಬೆಂಬಲವಾಗಿ ನಿಂತಿದ್ದು ಕೃಷಿ ಮತ್ತು ಸಾಹಿತ್ಯ, ಅದರ ಜೊತೆಗೆ ಸಾಂಸ್ಕೃತಿಕ. ಯಾವ ಪತ್ರಕರ್ತ ನಾನು ಅಂದ್ಕೊಂಡಂಗೆ ಸಾಹಿತ್ಯ ಮತ್ತು ಕೃಷಿ ಸಾಂಸ್ಕೃತಿಕ ಜೊತೆಗೆ ಕೆಲಸ ಮಾಡ್ತಾನೆ, ಅವನು ತನ್ನ ಪತ್ರಿಕೆಗಿಂತ ಮುಂದೆ ನಿಲ್ಲಲಿಕ್ಕೆ ಸಾಧ್ಯ ಆಗ್ತದೆ.
ಉದಯವಾಣಿಯಲ್ಲಿ ವರದಿಗಾರರಾಗಿ ನಾಡ ಸೇವೆಗೆ ಮುಡಿಕೊಟ್ಟಿದ್ದೀರಿ. ಹಳ್ಳಿಯ ಬೆಳಕು ಹಳ್ಳಿಗಾಗಿ ಎಂಬ ಗಾಂಧೀಜಿಯವರ ಕನಸನ್ನು ನನಸಾಗಿಸಲು ಶ್ರೀ ಗಾಯತ್ರಿಯವರ.
ಅವರನ್ನು ಸಹಿತ ನಾನು ಆರ್ಥಿಕ ಕುಟುಂಬರು, ಕುಟುಂಬಸ್ಥರು ಹಾಗೂ ಎಲ್ಲ ಸಾಮಾನ್ಯ.
ಮಂಜು ಎದ್ರಿಗೆ. ಸಿರ್ಸಿ ನಗರ ಠಾಣೆ ಪೊಲೀಸರು ಅಕ್ರಮವಾಗಿ ಗಾಂಜಾ ಸೇವನೆ ಮಾಡುವವರ ಮೇಲೆ ದಾಳಿ ಮಾಡುವುದನ್ನು ಮುಂದುವರೆಸಿದ್ದು, ಗಾಂಜಾ ಸೇವನೆ ಮಾಡುತ್ತಿದ್ದ ಈರ್ವರನ್ನು ಬಂಧಿಸಿದ ಘಟನೆ ವರದಿಯಾಗಿದೆ. ಇಂದು ಬೆಳಗ್ಗೆ 7:30ಕ್ಕೆ ಸಿರ್ಸಿ ನಗರದ ಆನೆಹೊಂಡದ ಕಟ್ಟಿಗೆ ಡಿಪೋ ಹತ್ತಿರ ಗಾಂಜಾ ಸೇವನೆ ಮಾಡಿ ಅಮಲಿನಲ್ಲಿದ್ದ ಆನಂದ್ ತುರೆಮಣಿ, ತಂದೆ ಹನುಮಂತಪ್ಪ ವಡ್ಡರ್, ವಯ 21 ವರ್ಷ, ರಾಜೀವ್ ನಗರ ಸಿರ್ಸಿ ಮತ್ತು ಕಿಶನ್, ತಂದೆ ನಾರಾಯಣ್ ಹರಿಜನ್, ವಯ, ಕೋರ್ಟ್ ರಸ್ತೆ, ದೇವಿಕೆರೆ, ಸಿರ್ಸಿ ಇವರನ್ನು ವಶಕ್ಕೆ ಪಡೆದು ವೈದ್ಯಕೀಯ ಪರೀಕ್ಷೆಗೆ ಒಳಪಡಿಸಲಾಗಿತ್ತು. ಮಾದಕ ವಸ್ತು ಗಾಂಜಾ ಸೇವನೆ ಮಾಡಿರುವುದು ದೃಢಪಟ್ಟಿದ್ದು, ಇವರ ವಿರುದ್ಧ ಸಿರ್ಸಿ ನಗರ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಡಿವೈಎಸ್ಪಿ ಗಣೇಶ್ ಕೆಎಲ್ ಮಾರ್ಗದರ್ಶನ, ಸಿಪಿಐ ಶಶಿಕಾಂತ್ ವರ್ಮ ನೇತೃತ್ವದಲ್ಲಿ ನಡೆದ ಕಾರ್ಯಾಚರಣೆಯಲ್ಲಿ ಪಿಎಸ್ಐ ನಾಗಪ್ಪ ಬಿ, ಸಿಬ್ಬಂದಿಗಳಾದ ಹನುಮಂತ್ ಕಬಾಡಿ, ಅರುಣ್ ಲಮಾಣಿ ಮುಂತಾದವರು ಭಾಗವಹಿಸಿದ್ದರು. ಇತ್ತೀಚೆಗೆ ಸರ್ಕಾರಿ ಆಸ್ಪತ್ರೆಯ ವ್ಯವಸ್ಥೆಯ ಬಗ್ಗೆ ಸಾರ್ವಜನಿಕರಿಂದ ಬಲವಾದ ದೂರು ಕೇಳಿಬಂದ ಹಿನ್ನೆಲೆಯಲ್ಲಿ ಶಾಸಕ ಭೀಮಣ್ಣ ನಾಯ್ಕರು ಸರ್ಕಾರಿ ಆಸ್ಪತ್ರೆಗೆ ದಿಢೀರ್ ಭೇಟಿ ನೀಡಿ ಅಲ್ಲಿನ ವೈದ್ಯರಿಂದಲೇ ಮಾಹಿತಿ ಪಡೆದು ಮುಂದೆ ಹೀಗಾಗದಂತೆ ನೋಡಿಕೊಳ್ಳಲು ಕಟ್ಟುನಿಟ್ಟಿನ ಸೂಚನೆ ನೀಡಿದ್ದಾರೆ.
ಇದ್ರ
Padmini madam.
ಓಟಿದೆಯಾ? ಇವತ್ತು ಆಪರೇಷನ್ ಇದೆಯಾ? ಓಟಿದೆಯಾ ಇವತ್ತು?
ಇದೇನಿಲ್ಲ ಎಲೆಕ್ಟಿವ್ ಇರೋದಿಲ್ಲ, ಎಮರ್ಜೆನ್ಸಿ ಇರ್ತದೆ. 12, 12.
ಬಂದರೆ ಇಲ್ಲಿ ನಮ್ಗೆ ಆಗಲ್ಲ ಅಂತಂದ್ರೆ ಕಾರವಾರ ಕಳಿಸಿ. 15ಕ್ಕೆ.
ಸರ್, ಕುತ್ತಿಗೆ ಕಳ್ಕೊಂಡು ಸರ್ ಒಂದು ಸ್ವಲ್ಪ ಡಿಪ್ರೆಷನ್ಗೆ ಹೋದರು.
ಹ್ಯಾಂಗ್ ಮಾಡ್ತಾರೆ? ಹ್ಞೂ. ಕೇರ್ಲೆಸ್ ಮಾಡಿದಂತ ಅವನು ಮತ್ತೆ ಒಂದು ಮಾತ್ರೆ ಕೊಟ್ಟು ಕಳಿಸ್ತಾರೆ. ಅವನು ಮನೆಗೆ ಹೋದಂದ್ರೆ ಮತ್ತೆ ಅವ್ನು ಜಾಸ್ತಿ ಐತಿ, ಗಂಟ್ಲ ಕಾಯೆಲ್ಲ ಸ್ವಲ್ಪ ಇದೆಲ್ಲ ಕೊಟ್ಬಿಡ್ತಾರೆ. ನಂತರದಲ್ಲಿ ಇಲ್ಲಿ ಬಂದರೆ ಅವನು ಸೀದಾ ಕಾರವಾರ ಕಳ್ಸೋರು, ಅಲ್ಲಿ ಔಟ್ ಅವನು. ಹೌದಾ? ಇದಕ್ಕೆ ಯಾರು ಹೊಣೆ ಇದಕ್ಕೆಲ್ಲ? ಇಷ್ಟು ದೊಡ್ಡ ಹಾಸ್ಪಿಟ್ಲ್ ಇದ್ದರೂ ಆ ಹುಡುಗ ಒಂದು ಏನಾಗೈತಿ ನೋಡೋಕೆ ಆಗಲ್ಲ ಅಂತಂದರೆ, ಒಂದು ಟ್ರೀಟ್ಮೆಂಟ್ಸ್ ಅವ್ನಿಗೆ ಸಿಗಲ್ಲ ಅಂದರೆ, ಬಡವರಿಗೆ ಮತ್ತೊಬ್ಬರಿಗೆ ಟ್ರೀಟ್ಮೆಂಟ್ ಸಿಗಲ್ಲ ಅಂತಂದರೆ ಯಾಕೆ ಹಾಸ್ಪಿಟ್ಲ್ ರನ್ ಮಾಡಬೇಕು?
ಸರ್, ಅದು ಗೊತ್ತಿಲ್ಲ ಸರ್, ನಮಗೆ ನಾನು ಡ್ಯೂಟಿಯಲ್ಲಿ
ನಾನು ಒಟ್ಟು ನಾನು ಇನ್ ಜನರಲ್ ಆಗಿ ಕೇಳ್ತಿದ್ದೀನಿ.
ಸರ್, ಇಲ್ಲಿ ನಮಗೆ ಎಷ್ಟು ಸಾಧ್ಯ ಸರ್, ನಮಗೆ ಎಷ್ಟು ಸಾಧ್ಯತೆ ಇದೆ.
ಇಲ್ಲಿ ನೋಡಿ ಡಾಕ್ಟ್ರು, ನೀವು ಎಷ್ಟು ಅಲ್ಲಲ್ಲ, ಏನು ಗೊತ್ತಲ್ಲ, ಇಲ್ಲಿ ಒಬ್ರಿಗೊಬ್ರಿಗೆ ಹೊಂದಾಣಿಕೆ ಎಲ್ಲ ಏನಿಲ್ಲ, ಬರೀ ಕಟ್ಟಿ ಕೇಸ್.
ಇಲ್ಲ ಸರ್, ಹಂಗಲ್ಲ ಸರ್, ಹಂಗಲ್ಲ. ಆ್ಯಕ್ಚುಲಿ ನಮಗೆ ಫಸ್ಟ್ ಆಲ್ physician ನಮಗೆ ಬರೋದಿಲ್ಲ.
MO ಕಾರವಾರದಲ್ಲಿ ಕಾರವಾರ.
ಹ್ಞೂ
ಇವಾಗ we can't admit 100 patients.
ಅವ್ರು ಶನಿವಾರದಿಂದ ಕಾರವಾರ.
Patient ಬರ್ತಾರೆ, ಹೇಳ್ತಾರೆ ಅಡ್ಮಿಟ್ ಮಾಡಿ ಅಂತ.
ಡ್ಯೂಟಿ ಆರ್ಡರ್ ಇದೆ.
ಹ್ಞೂ
ಸಪೋಸ್ ಅಡ್ಮಿಟ್
ಶನಿವಾರ
ಆಯ್ತು ಆಯ್ತು ಆಯ್ತು.
ಆದಮೇಲೆ ಏನಾದರೂ ಅಪ್ಪಿ ತಪ್ಪಿ
ರಿಪೋರ್ಟ್ ಬಂತು.
ಅದು ಬೇರೆ ಕಡೆ ಐತೆ ಅಂದರೆ office ಇವತ್ತು ಬಂದು ಆ್ಯಕ್ಚುಲಿ ಫೋರ್ತ್ ಸ್ಯಾಟರ್ಡೆ
ಪ್ರಾಬ್ಲಮ್ ಆದರೆ then they will have a problem, ನಮಗೆ ಗಲಾಟೆ ಮಾಡ್ತಾರೆ.
ಹ್ಞೂ
So that's why we tell them first ನಿಮಗೆ ಆಗೋದಿಲ್ಲ, ಫಸ್ಟ್ ಏಡ್ ಕೊಟ್ಟಾದಮೇಲೆ we
ಸಾಹೇಬ್ರು ಬಂದಾರ ಇವತ್ತಲ್ಲಿ ಅವ್ರ ಕಡೆ ಕೇಸ್
ಇವರಲ್ಲಿ
send the patient.
ಹಾಂ ಕಾರವಾರ ಸರ್.
ಗಜ ಹಾಂ, ಕಾರವಾರದಿಂದ ಯಾರು ಅವರು? ಮೂಮೆಂಟ್ ರಿಜಿಸ್ಟರ್ ಯಾರು ಮೇಂಟೈನ್ ಮಾಡೋದು?
ಮೂಮೆಂಟ್ ರಿಜಿಸ್ಟರ್ ಅಂತ ಏನಿಲ್ಲ ಸರ್, ಅವರ ಬರೆದು ಅವರ ಬರೋದು ಸರ್.
ಎಲ್ಲಿ ರಿಜಿಸ್ಟರ್ ಇಲ್ಲ ಅದು?
ರಿಜಿಸ್ಟರ್ ಏನಿಲ್ಲ ಸರ್, ಅಟೆಂಡೆನ್ಸ್ನಾಗ ಇದು ಮಾಡ್ತಾರೆ.
ಮೂಮೆಂಟ್ ರಿಜಿಸ್ಟರ್ ಇಲ್ಲ.
ಮೂಮೆಂಟ್ ರಿಜಿಸ್ಟರ್ ಐತೆ ಸರ್, ಆದ್ರೆ ಅವ್ರು ಬರ್ದು ಅವ್ರಿಗೆ ಸರ್.
ಹಾಂ, ತರಿಸಪ್ಪ.
ಇವತ್ತು ಆಫೀಸ್ ಎಲ್ಲ ಬಂದಿರೋದ್ರಿಂದ ಎಲ್ಲ ಕೇಸ್ ನಾನು ತಾವು ಬಂದಿದ್ದು ನೋಡಿ ಬಂದೆ ಸರ್.
ಅಲ್ಲ, ಆಫೀಸ್ ಇವತ್ತು full fourth Saturday full half
ಇವತ್ತು fourth Saturday sir, fourth Saturday. ಹೌದು sir.
Half day sir, half day.
full half.
ಹಾಂ.
ಕಳೆದ 4 ವರ್ಷಗಳಿಂದ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಬೀಳೂರು ಈ ಕಾಲೇಜಿನಲ್ಲಿ ಪ್ರಾಚಾರ್ಯರಾಗಿ ಕಾರ್ಯನಿರ್ವಹಿಸಿ ಈಗ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಕೊಳಗಿಬೀಸ್ ಕಾಲೇಜಿಗೆ ವರ್ಗಾವಣೆ ಹೊಂದಿರುವುದರಿಂದ ಅವರನ್ನು ಬೀಳೂರು ಕಾಲೇಜಿನ ಉಪನ್ಯಾಸಕರು, ಪ್ರಾಥಮಿಕ ವಿಭಾಗದ ಶಿಕ್ಷಕರು ಹಾಗೂ ಊರ ನಾಗರಿಕರು ಸೇರಿ ಸನ್ಮಾನಿಸಿ ಬೀಳ್ಕೊಟ್ಟರು. ಸನ್ಮಾನ ಸ್ವೀಕರಿಸಿ ಮಾತನಾಡಿದ ನಾಗರಾಜ್ ಗಾಂವ್ಕರ್ ತನಗೆ ಸಹಕರಿಸಿದ ಎಲ್ಲರನ್ನೂ ಅಭಿನಂದಿಸಿ ಈ ಕಾಲೇಜಿಗೆ ವಿಜ್ಞಾನ ವಿಭಾಗವನ್ನು ಪ್ರಾರಂಭಿಸಬೇಕು ಎನ್ನುವ ಕನಸು ನನಸಾಗಿದೆ. ಪ್ರಥಮ ವರ್ಷವೇ ವಿಜ್ಞಾನ ವಿಭಾಗದ ವಿದ್ಯಾರ್ಥಿಗಳು 98% ಫಲಿತಾಂಶ ನೀಡಿ ಕಾಲೇಜಿಗೆ ಕೀರ್ತಿ ತಂದ ಬಗ್ಗೆ ಹೆಮ್ಮೆ ವ್ಯಕ್ತಪಡಿಸಿದರು. ಕಾಂಗ್ರೆಸ್ ಪಕ್ಷದ ಮುಂಡಗೋಡ ತಾಲೂಕಿನ ಬ್ಲಾಕ್ ಅಧ್ಯಕ್ಷರನ್ನಾಗಿ ಕೃಷ್ಣ ಹನುಮಂತ ಹಿರೇಹಳ್ಳಿ ಇವರನ್ನು ಆಯ್ಕೆ ಮಾಡಲಾಗಿದೆ. ಕೆಪಿಸಿಸಿ ಅಧ್ಯಕ್ಷರಾದ ಡಿಕೆ ಶಿವಕುಮಾರ್ ಈ ಆದೇಶ ಹೊರಡಿಸಿದ್ದು, ಕೂಡಲೇ ಇವರು ಸ್ಥಳೀಯ ನಾಯಕರ ಸಹಯೋಗದಲ್ಲಿ ಪಕ್ಷ ಸಂಘಟನೆಯಲ್ಲಿ ತೊಡಗಿಕೊಳ್ಳುವಂತೆ ಸೂಚನೆ ನೀಡಿದ್ದಾರೆ. ಕಾಂಗ್ರೆಸ್ ಪಕ್ಷದ ಮುಖಂಡರಾಗಿರುವ ಸತೀಶ್ ಪಿ ನಾಯ್ಕ ಅವರು ಜಿಲ್ಲಾ ಗ್ಯಾರಂಟಿ ಯೋಜನೆಯ ಅನುಷ್ಠಾನ ಪ್ರಾಧಿಕಾರದ ಅಧ್ಯಕ್ಷರನ್ನಾಗಿ ನೇಮಕ ಮಾಡಿರುವ ಹಿನ್ನೆಲೆಯಲ್ಲಿ ಅವರು ತಮ್ಮ ಜಿಲ್ಲಾ ಕಾಂಗ್ರೆಸ್ ಒಬಿಸಿ ವಿಭಾಗದ ಜಿಲ್ಲಾಧ್ಯಕ್ಷ ಹುದ್ದೆಗೆ ರಾಜೀನಾಮೆ ನೀಡಿದ್ದಾರೆ.
ಪದವಿ ಪೂರ್ವ ಕಾಲೇಜುಗಳ ಜಿಲ್ಲಾ ಮಟ್ಟದ ಕ್ರೀಡಾಕೂಟಕ್ಕಾಗಿ ಕರಾಟೆ ವಿದ್ಯಾರ್ಥಿಗಳ ಆಯ್ಕೆ ಪ್ರಕ್ರಿಯೆ ಇತ್ತೀಚೆಗೆ ಎಂಇಎಸ್ ಕಾಲೇಜಿನಲ್ಲಿ ನಡೆಯಿತು. ಸಿರ್ಸಿಯ ಶೋಟೊಕಾನ್ ಕರಾಟೆ ಅಸೋಸಿಯೇಷನ್ನ ಮುಖ್ಯ ಶಿಕ್ಷಕರಾದ ಸೂರಜ್ ಬಿ ಸಿರ್ಸಿಕರ್ ಆಯ್ಕೆ ಪ್ರಕ್ರಿಯೆ ನಡೆಸಿಕೊಟ್ಟರು. ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.